ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಮಲ್ಲಿಗೆ ಮಿತ್ರರಿಗೂ ನಮಸ್ಕಾರ. ನನ್ನ ಚಾನಲನ್ನು ಯಾರು ಎಲ್ಲ ವೀಕ್ಷಿಸ್ತಿದ್ದೀರಿ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಇವತ್ತಿನ ಕಂಟೆಂಟ್ ಬಂದುಬಿಟ್ಟು ನನ್ನ ಮಲ್ಲಿಗೆ ಗಿಡಕ್ಕೆ ನಾನು ಏನು ಸ್ಪ್ರೇ ಮಾಡ್ತೇನೆ ಅಂತೇಳಿ. ನಾನು ಬ್ಲೂ ಕೂಪರನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇದು ನನ್ನ ಗಿಡಕ್ಕೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಗಿಡಗಳು ಹಸಿರಾಗಿ ಬರಲು ಮತ್ತು ಫಂಗಸ್ ಯಾವುದಾದ್ರೂ ಇದ್ದರೆ ರಿಮೂವ್ ಮಾಡುತ್ತೆ. ಹಾಗೂ ಗಿಡಗಳು ಕೆಂಪಾಗಿರುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದಾಗಿ ಬರುತ್ತೆ. ಇದು ಹಚ್ಚ ಹಸಿರಾಗಿ ಬರುತ್ತೆ ಗಿಡಗಳು. ಹೂವಿನ ಗಾತ್ರ ಕೂಡ ತುಂಬ ದೊಡ್ಡದಾಗತ್ತೆ. ನಾನಿದು 35 ಲೀಟ್ರ್ ನೀರಿಗೆ ಇದು ಪಚ್ಚ ಪೌಡ್ರನ್ನು ಹಾಕ್ತಿದ್ದೇನೆ. ಇದಕ್ಕೆ ನೀಮ್ ಆಯಿಲನ್ನು ನಾನು 40 ml ಹಾಕ್ತಿದ್ದೇನೆ. ನೀಮ್ ಆಯಿಲನ್ನು ನಾನು ಇವತ್ತು ಯಾಕೆ ಮಿಕ್ಸ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಲಾಸ್ಟ್ ಟೈಮ್ ನಾನು ಕೀಟನಾಶಕ ಹಾಕಿದ್ದೆ, ಹಾಗಾಗಿ ಈ ಸರಿ ನಾನು ನೀಮ್ ಆಯಿಲನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನಾವು ಕೀಟನಾಶಕವನ್ನು ಕಂಟಿನ್ಯೂ ಹಾಕಿದಾಗ ಅದು ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ, ಹೀಟ್ ಆಗುತ್ತೆ. ಹಾಗಾಗಿ ನೀಮ್ ಆಯಿಲನ್ನು ಮಿಕ್ಸ್ ಮಾಡ್ತಿದ್ದೇನೆ. ನಾನು ಸ್ಪ್ರೇ ಮಾಡುವಾಗ ಎಲೆಗಳ ಅಡಿಯಲ್ಲಿ ಮತ್ತು ಮೇಲೆ ಚೆನ್ನಾಗಿ ಚಂಡಿಯಾಗುವ ರೀತಿಯಲ್ಲಿ ಸ್ಪ್ರೇ ಮಾಡ್ತೇನೆ. ಯಾಕಂತ ಹೇಳಿದರೆ ಗಿಡದ ಅಡಿಯಲ್ಲಿ ಕೀಟ ಕೂತ್ಕೊಂಡಿದ್ರೆ ಅದು ಸಾಯೋದಿಲ್ಲ, ಹಾರುವುದಿಲ್ಲ. ಹಾಗಾಗಿ ಅದು ಪುನಃ ನಮಗೆ ಹೂಗಳನ್ನು ತಿಂದು ಹಾಕುತ್ತೆ. ಹಾಗಾಗಿ ನಾನು ಎರಡು ಸೈಡಿಂದ ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನು ಇದನ್ನು ಒಂದು ಪ್ಯಾಕೆಟ್ ಪಚ್ಚ ಪೌಡ್ರನ್ನು, ಬ್ಲೂ ಕೂಪರನ್ನು 20 ಗಿಡಕ್ಕೆ ಹಾಕ್ಬೋದು ಅಂತ ಹೇಳ್ತಾರೆ. ಬಟ್ ನಾನು 2 ಪ್ಯಾಕೆಟನ್ನು 70 ಗಿಡಕ್ಕೆ ಹಾಕಿದ್ದೇನೆ. ಯಾಕಂತ ಹೇಳಿದರೆ ಪಾಟಲ್ಲಿರೋ ಗಿಡಗಳೆಲ್ಲ ತುಂಬ ಚಿಕ್ಕದಿದೆ, ಹಾಗಾಗಿ ಹಾಕ್ಬೋದು ಅನಿಸಿತು. ಹಾಗಾಗಿ ನಾನು 70 ಗಿಡಕ್ಕೆ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು 20 ಗಿಡ ಅಂದರೆ 20 ಗಿಡಕ್ಕೆ ಏನು ಹಾಕಬೇಕು ಅಂತೇನಿಲ್ಲ, ಹಾಗೆ ಅಡ್ಜಸ್ಟ್ ಮಾಡಿ ಹಾಕ್ಬೋದು. ನೋಡಿದ್ರಲ್ಲ ನನ್ನ ಗಿಡ ಎಷ್ಟು ಕೆಂಪಾಗಿದೆ ಅಂತೇಳಿ, ಅದಕ್ಕೋಸ್ಕರ ನಾನು ಹಾಕ್ತಾ ಇದ್ದೇನೆ. ಇದು ಬೇರೊಂದು ಗಿಡಕ್ಕೆ ಸ್ಪ್ರೆಡ್ ಆಗಬಾರ್ದು ಅಂತೇಳಿ. ಇದರಿಂದ ಹೂಗಳ ಗಾತ್ರ ಕೂಡ ದೊಡ್ಡದಾಗತ್ತೆ. ಯಾವುದೇ ಕಾಂಡದಲ್ಲಿ ಅಥವಾ ಬೇರುಗಳಲ್ಲಿ ಫಂಗಸ್ ಇದ್ದರೆ ಇದು ರಿಮೂವ್ ಆಗುತ್ತೆ. ಹೂಗಳ ಗಾತ್ರ ದೊಡ್ಡದಾಗಿ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಹೊಸ ಚಿಗುರು ಬರುತ್ತೆ. ಹಾಗಾಗಿ ಎಲ್ಲ ಗಿಡಗಳು ಹಚ್ಚ ಹಸಿರಾಗಿ ಬರುತ್ತೆ. ಇದನ್ನು ಮಲ್ಲಿಗೆ ಗಿಡಕ್ಕೆ ಅಲ್ಲದೆ ಯಾವುದೇ ಹೂವಿನ ಗಿಡ ಅಥವಾ ಹಣ್ಣಿನ ಗಿಡ, ತರಕಾರಿಗೆ ಇದನ್ನು ನಾವು ಸ್ಪ್ರೇ ಮಾಡ್ಬೋದು. ಸೊಪ್ಪುಗಳಿಗೇನು ಸ್ಪ್ರೇ ಮಾಡಬೇಕಂತಿಲ್ಲ. ತರಕಾರಿ ಅಂದರೆ ಯಾವುದು ಕಾಯೆಲ್ಲ ಬರುತ್ತೆ ಅದಕ್ಕೆಲ್ಲ ಸ್ಪ್ರೇ ಮಾಡ್ಬೋದು. ಕಾಯಿದು ಗಾತ್ರ ದೊಡ್ಡದು ಬರುತ್ತೆ. ಹಾಗಾಗಿ ನಾವು ಸ್ಪ್ರೇ ಮಾಡುವಾಗ ಈ ಥರ ಕೆಳಗೆ ಮೇಲೆ ಎಲ್ಲ ಫುಲ್ಲು ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಮಗೆ. ನಾವು ಒಮ್ಮೆ ಸ್ಪ್ರೇ ಮಾಡುವಾಗ ಕರೆಕ್ಟಾಗಿ ಮಾಡಿದರೆ ನಮಗೆ ಹುಳಗಳು ಅಷ್ಟು ಸಿಗುವುದಿಲ್ಲ. ಆದರೆ ನಮ್ಮದು ಸುತ್ತಮುತ್ತ ಹೇಗೆ ಗಿಡ ಇದೆ ಅದನ್ನೆಲ್ಲ ನಾವು ನೋಡ್ಕೊಳ್ಬೇಕು. ನಾನೀಗ ನೀಮ್ ಆಯಿಲನ್ನು ಎಲ್ಲದಕ್ಕೂ ಸ್ಪ್ರೇ ಮಾಡ್ತಾ ಇದ್ದೇನೆ, ಎಲ್ಲ ಗಿಡಗಳಿಗೂ. ಯಾಕಂತೇಳಿದರೆ ಹೊರಗಡೆಯಿಂದ ಹುಳಗಳು, ಕೀಟಗಳು ಬರ್ತಾ ಇದೆ. ಹಾಗಾಗಿ ನಾವು ಒಮ್ಮೆ ಸ್ಪ್ರೇ ಮಾಡಿದರೆ ಮತ್ತೆ ಸ್ಪ್ರೇ ಮಾಡುವ ಹಾಗೆ ಇರಬಾರ್ದು. ಯಾಕಂತ ಹೇಳಿದರೆ ಗಿಡಗಳಿಗೆ ಪೆಟ್ಟಾಗುತ್ತಲ್ವ. ಹಾಗಾಗಿ ನೋಡಿದ್ರಲ್ಲ ನನ್ನ ಗಿಡಕ್ಕೆ ಹೇಗೆ ನಾನು ಸ್ಪ್ರೇ ಮಾಡಿದೆ ಅಂತೇಳಿ.
ಯಾರೆಲ್ಲ ಈ ಪಚ್ಚೆ ಪೌಡ್ರನ್ನು ಹಾಕಿದ್ದೀರಿ ಹೋದ ವರ್ಷ, ಅವರು ನೀವು ಖಂಡಿತ ಇದನ್ನು ಹಾಕಬೇಕು. ಯಾಕಂತ ಹೇಳಿದರೆ ನೀವು ಒಮ್ಮೆ ಹಾಕಿ ಬಿಟ್ಟರೆ ಪುನಃ ನಿಮ್ಮದು ಇಳುವರಿ ಕಡಿಮೆ ಬರುತ್ತೆ. ಇದನ್ನು ನೀವು ಒಮ್ಮೆ ಹಾಕಿದರೆ ಪುನಃ ಹಾಕಲೇಬೇಕಾಗತ್ತೆ. ಹೂಗಳ ಗಾತ್ರ ಕೂಡ ಚಿಕ್ಕದಾಗತ್ತೆ. ಇದನ್ನು ನೀವು ಒಮ್ಮೆ ಸ್ಪ್ರೇ ಮಾಡಿದರೆ ಕಂಟಿನ್ಯೂ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನು ಯಾವಾಗಲೂ ಸ್ಪ್ರೇ ಮಾಡ್ತೇನೆ, ಹಾಗೆ ಸ್ಪ್ರೇ ಮಾಡ್ತಾ ಇದ್ದೇನೆ. ಇದು ಹುಳಗಳಿಗಾಗಿ ಸ್ಪ್ರೇ ಮಾಡೋದಲ್ಲ, ಹೂವಿದು ಗಾತ್ರ ಮತ್ತು ಗಿಡಗಳು ಹಸಿರಾಗಿ ಬೆಳೆಯಲು, ಚಂದ ಚಿಗುರಿ ಬರಲು ಇದನ್ನು ಸ್ಪ್ರೇ ಮಾಡ್ತಾರೆ. ನಾವು ನಮ್ಮ ಗಿಡಗಳಿಗೆ ಎಷ್ಟು ಪ್ರೀತಿಯನ್ನು ಕೊಡ್ತೇವೆ ಅಷ್ಟು ನಮಗೆ ಪ್ರೀತಿಯನ್ನು ಕೊಡುತ್ತೆ. ನಾವೆಷ್ಟು ನಂಬಿಕೆ ಇಟ್ಟು ಮಾಡ್ತೇವೆ ಅಷ್ಟು ಸಕ್ಸಸ್ ಆಗುತ್ತೆ. ನೀವು ಯಾವುದೇ ಗಿಡಕ್ಕೆ ಹೀಗೆ ಸ್ಪ್ರೇ ಮಾಡುವಾಗ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ನೀವು ಮಾಡಬೇಕು. ಆವಾಗ ಮಾತ್ರ ನಿಮಗೆ ಇದು ಉಳ್ಕೊಳ್ತದೆ. ಇಲ್ಲ ಅಂದರೆ ನಮಗೆ ನಂಬಿಕೆ ಇಲ್ಲ ಅಂದರೆ ಖಂಡಿತ ಅದು ನಮಗೆ ಸಕ್ಸಸ್ ಆಗೋದಿಲ್ಲ. ಡೌಟಲ್ಲಿ ನಾವು ಯಾವುದನ್ನು ಮಾಡಬಾರ್ದು, ನಮಗೆ ಒಂದು ನಂಬಿಕೆ ಇರಬೇಕು. ಹಾಗಾಗಿ ನನ್ನ ಎಲ್ಲ ಗಿಡಕ್ಕೂ ನಾನು ಹೀಗೇ ಸ್ಪ್ರೇ ಮಾಡೋದು, ನೀಟಾಗಿ ಸ್ಪ್ರೇ ಮಾಡ್ತೇನೆ. ಮೇಲಿಂದ ಎಲ್ಲ ಎಲೆಗಳಲ್ಲಿ ಹೀಗೆ ನೀರು ಜಾರುವ ಥರ ನಾನು ಸ್ಪ್ರೇ ಮಾಡ್ತೇನೆ, ಮದ್ದು ಜಾರುವ ಥರ ಸ್ಪ್ರೇ ಮಾಡ್ತೇನೆ. ಇದು ನನ್ನ ಮಲ್ಲಿಗೆ ಗಿಡ ಒನ್ ಡೇಯಲ್ಲಿ ಇದು ಕಲರ್ ಫುಲ್ ಚೇಂಜ್ ಆಗಿದೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ ಹೇಗೆ ಚೇಂಜ್ ಆಗಿದೆ ಅಂತೇಳಿ. ನನ್ನ ಯಾವುದು ಗಿಡದಲ್ಲಿ ನಂದು ರೋಗ ಇದೆ ಎಲ್ಲದಕ್ಕೂ ನಾನು ನೀಮ್ ಆಯಿಲನ್ನು ಸ್ಪ್ರೇ ಮಾಡಿದ್ದೇನೆ. ನನಗೆ ಹುಳಗಳಿಂದ ಸ್ವಲ್ಪ ಕಂಟ್ರೋಲ್ ಬಂದಿದೆ. ಹಾಗಾಗಿ ನೀವು ಕೂಡ ಅಕ್ಕಪಕ್ಕದಲ್ಲಿ ಯಾವುದು ಗಿಡ ಇದೆ ಅದಕ್ಕೆಲ್ಲ ನೀಮ್ ಆಯಿಲನ್ನು ಸ್ಪ್ರೇ ಮಾಡಿ. ನೀವೀಗ ಮಲ್ಲಿಗೆ ಗಿಡಕ್ಕೆ ಮಾತ್ರ ಸ್ಪ್ರೇ ಮಾಡಿದರೆ ಅಕ್ಕಪಕ್ಕದಲ್ಲಿರೋ ಮಲ್ಲಿಗೆ ಬೇರೆ ಗಿಡದಿಂದ ನಿಮಗೆ ನಿಮ್ಮ ಕೀಟಗಳು ನೆಕ್ಸ್ಟ್ ಡೇನೆ ನಿಮ್ಮ ಮಲ್ಲಿಗೆ ಗಿಡಕ್ಕೆ ಬರುತ್ತೆ. ಹಾಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ಮಲ್ಲಿಗೆ ಗಿಡ ಎಷ್ಟು ಹಸಿರಾಗಿ ಬಂದಿದೆ ಅಂತ ನೋಡಿ. ಒನ್ ಡೇ ನಂತರ ಇದೆಷ್ಟು ಹಸಿರಾಗಿ ಬಂದಿದೆ ನೋಡಿ. ಎಲ್ಲ ಗಿಡಗಳು ಹಚ್ಚ ಹಸಿರಾಗಿ ಬಂದಿದೆ, ತುಂಬ ನೀಟ್ ಕಾಣ್ತಾ ಇದೆ. ಹಸಿರಿರೋ ಗಿಡ ಅಂತೂ ತುಂಬ ಚೆಂದ ಕಾಣ್ತಾ ಇದೆ. ಸ್ವಲ್ಪ ಕೆಂಪು ಕೆಂಪು ಇರೋದು ಸ್ವಲ್ಪ ಹಸಿರಾಗಿ ಬಂದಿದೆ. ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದ್ದೇನೆ. ಇದು ಒನ್ ಡೇ ನಂತರ ತೆಗೆದ ವಿಡಿಯೋ ಇದು. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ. ಹೂಗಳ ಗಾತ್ರ ಕೂಡ ತುಂಬ ಚೆಂದ ಬಂದಿದೆ. ಹೂಗಳು ಕೂಡ ಜಾಸ್ತಿ ಸಿಕ್ಕಿದೆ ನನಗೆ ಇವತ್ತು. ಒಂದು ಚೆಂಡು ಸಿಕ್ತಿತ್ತು, ಇವತ್ತು ಒಂದೂವರೆ ಚೆಂಡು ಸಿಕ್ಕಿದೆ. ನಾನಿವತ್ತು ದೇವರಿಗೆ ಕೊಟ್ಟಿದ್ದೇನೆ, ನಾನು ಮಾರಾಟ ಮಾಡಲಿಲ್ಲ, ಹಾಗಾಗಿ ಕಟ್ಟೆಗೆ ಕೊಡಲಿಲ್ಲ. ನಾನು ಯಾವುದೇ ಗಿಡದಲ್ಲಿ ಒಂದು ಚುಕ್ಕೆ ಇದ್ದರೂ ಕೂಡ ಅದನ್ನು ಅಬ್ಸರ್ವ್ ಮಾಡ್ತೇನೆ. ಏನಾದರೂ ಇದ್ದರೆ ನಾನು ಹುಳ ಎಲ್ಲ ಇದ್ದರೆ ತೆಗೆದುಬಿಡ್ತೇನೆ. ಯಾಕಂತ ಹೇಳಿದರೆ ಅದು ಕಂಟಿನ್ಯೂ ಆಗಬಾರ್ದು ಅಂತೇಳಿ. ನೀವು ಕೂಡ ಹೀಗೆ ಅದನ್ನು ಆರೈಕೆ ಮಾಡಿ. ಮತ್ತು ಯಾವುದೇ ಗಿಡದಲ್ಲಿ ಒಣ ಎಲೆ ಎಲ್ಲ ಇದ್ದರೆ ನಾನು ಹಾಗೆ ರಿಮೂವ್ ಮಾಡಿ ಬಿಡ್ತೇನೆ. ಬೇಡವಾದ ಎಲೆಗಳೆಲ್ಲ ಇದ್ದರೆ ನಾನು ರಿಮೂವ್ ಮಾಡ್ತೇನೆ. ಯಾಕಂತ ಹೇಳಿದರೆ ಅದರಿಂದ ಸಹ ಹುಳಗಳು ಆಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ನನ್ನ ಎಲ್ಲ ಮಲ್ಲಿಗೆ ಗಿಡವು ಹಸಿರಾಗಿ ಕಾಣಿಸ್ತಾ ಉಂಟು. ಇದಕ್ಕೆ ಕಾರಣ ನಿನ್ನೆ ನಾನು ಪಚ್ಚೆ ಪೌಡ್ರ್ ಹಾಕಿದ್ದೆ. ಹಾಗಾಗಿ ಈ ಬಿಸಿಲಿರುವ ಕಾರಣ ಜಾಸ್ತಿ ನಾವು ಮದ್ದು ಹಾಕಿದರೂ ಕೂಡ ಹೀಗೆ ಕೆಂಪಾಗತ್ತೆ, ನೀರು ಜಾಸ್ತಿ ಆದರೂ ಕೂಡ ಕೆಂಪಾಗತ್ತೆ, ನೀರು ಕಡಿಮೆ ಆದರೂ ಕೂಡ ಕೆಂಪಾಗತ್ತೆ.
ನಾವು ಕೆಂಪಾಯಿತು ಅಂತ ಚಿಂತೆ ಏನು ಮಾಡಬೇಕಂತಿಲ್ಲ, ಎಷ್ಟೋ ಗಿಡಗಳು ಕೆಂಪಾಗಿದ್ದರೂ ಕೂಡ ಹೂವು ಒಳ್ಳೆ ಸಿಗ್ತದೆ. ನನ್ನ ಎಲ್ಲ ಗಿಡಗಳು ಕೂಡ ಹಸಿರಾಗಿ ಬಂದಿದೆ, ನೋಡಲು ಅಷ್ಟು ಅಂದವಾಗಿ ಕಾಣಿಸ್ತಾ ಉಂಟು. ನೋಡಿದ್ರಲ್ಲ ಸ್ನೇಹಿತರೆ ನನ್ನ ಈ ವಿಡಿಯೋವನ್ನು, ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲನ್ನು ವೀಕ್ಷಿಸಿ ಅಂತ ಕೇಳ್ಕೊಳ್ತೇನೆ. ನೀವು ಕೂಡ ಹೀಗೆ ವಿಡಿಯೋವನ್ನು ಕಂಟಿನ್ಯೂ ಮಾಡಿ ನೋಡಿ ಅಂತ ಕೇಳ್ಕೊಳ್ತೇನೆ. ಬಾಯ್.